ಮುಸ್ಲಿಂ ಮುಖಂಡನ ವಿರುದ್ಧ ದಿನೇಶ್ ಗುಂಡೂರಾವ್ ಗರಂ ಆಗಿದ್ದಾರೆ. ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಮಧ್ಯೆ ಮಧ್ಯೆ ಮಾತನಾಡಿರುವಂತ ಮುಸ್ಲಿಂ ಮುಖಂಡ, ಸುದ್ದಿಗೋಷ್ಠಿ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡ ಓರ್ವ ಮಧ್ಯೆ ಮಾತಾಡ್ಬಿಟ್ಟಿದ್ದಾರೆ. ಇದರಿಂದ ದಿನೇಶ್ ಗುಂಡೂರಾವ್ ಅವರಿಗೆ ಕೋಪ ಬಂದ್ಬಿಟ್ಟಿದೆ. ಏ ಯಾರ್ರೀ ಅದು ಹಂಗ್ ಬಿಹೇವ್ ಮಾಡ್ತಾ ಇರೋದು? ಪ್ರಚೋದನಾಕಾರಿ ಭಾಷಣದಿಂದಲೇ ರಹೀಂ ಹತ್ಯೆಯಾಗಿದ್ದು ಎಂದಿದ್ದಕ್ಕೆ ಬಹಳ ಸಿಟ್ಟು ಬಂದ್ಬಿಟ್ಟಿದೆ. ಏ ಸುಮ್ಮನಿರಪ್ಪ ನೀನು, ಮೊದಲು ಇವರನ್ನ ಹೊರಗೆ ಹಾಕ್ರಿ. ಮಧ್ಯೆ ಮಾತನಾಡಿದಂತ ಮುಸ್ಲಿಂ ಮುಖಂಡನ ವಿರುದ್ಧ ದಿನೇಶ್ ಗುಂಡೂರಾವ್ ಗರಂ ಆಗಿರೋದು. ಸಿಬ್ಬಂದಿಗೆ ಹೇಳಿ ಹೊರಗೆ ಕಳಿಸೋಕೆ ಸೂಚನೆಯನ್ನ ನೀಡಿದ್ದಾರೆ ಗುಂಡೂರಾವ್ ಅವರು. ಮಂಗಳೂರಿನ ಸರ್ಕ್ಯೂಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿ ನಡೆದಂತ ಸಂದರ್ಭದಲ್ಲಿ ಆಗಿರುವಂತ ಘಟನೆ ಇದು. ಮುಸ್ಲಿಂ ಮುಖಂಡನ ಮೇಲೆ ಗರಂ ಆಗಿರೋದು.
ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ. ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಏ ಇವ್ರನ್ನ ಕಳಿಸ್ರಿ ಆಚೆ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೀವು ಸುಮ್ಮನೆ ಇರಪ್ಪ ಇಲ್ಲಿ.